ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು coding and decoding ಇದರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಏನು coding and decoding ಅಂತಂದ್ರೆ, ಯಾವ ರೀತಿಯಾಗಿ ಇದನ್ನು ಬಿಡಿಸೋದು, ಎಷ್ಟು ಟೈಪ್ಸ್ ಇರುತ್ತೆ coding and decoding ಅಲ್ಲಿ ಅನ್ನುವಂಥದ್ದು ಇವತ್ತಿನ ಒಂದು ವಿಡಿಯೋದ ಟಾಪಿಕ್ ಆಗಿದೆ. ಸೊ ಎಷ್ಟೋ ಜನಕ್ಕೆ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ coding and decoding ನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡ್ಬಿಟ್ಟಿರ್ತಾರೆ. ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಬಹಳ ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಬಿಟ್ಟಿರ್ತಾರೆ, ನನಗೆಲ್ಲ ಬರುತ್ತೆ ಅಂತ ಹೇಳಿ. ಬಟ್ ಎಕ್ಸಾಮ್ ಹಾಲ್ಗೆ ಹೋಗಿ ನಾವು ಕ್ವೆಶನ್ ಪೇಪರ್ ನೋಡ್ತಿದ್ದಂಗೆ ಆ ಕ್ವೆಶನ್ ಪೇಪರ್ಲಿ ಕೊಟ್ಟಿರೋ ಕೋಡಿಂಗ್ ಡಿಕೋಡಿಂಗ್ ನಾವು ಸಾಲ್ವ್ ಮಾಡೋಕ್ಕಾಗಲ್ಲ. ಸೊ ಆ ರೀತಿ ಎಷ್ಟೋ ಅಭ್ಯರ್ಥಿಗಳು ಕೋಡಿಂಗ್ ಡಿಕೋಡಿಂಗ್ ಅಲ್ಲಿ ಫೇಲ್ಯೂರ್ ಆಗಿರುವಂಥದ್ದು ಕೂಡ ಇದಾವೆ. ಸೊ ಅದಕ್ಕೋಸ್ಕರ ಬಹಳನೇ ಸುಲಭವಾಗಿ ಯಾವ ರೀತಿಯಾಗಿ ಕೋಡಿಂಗ್ ಡಿಕೋಡಿಂಗ್ ಅನ್ನ ಕಲ್ತ್ಕೊಳ್ಳೋದು ಅಂತಕ್ಕಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಮುಂದೆ ನಾನು ಅಪ್ಲೋಡ್ ಮಾಡ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ Mental Ability ಅನ್ನೋ ಒಂದು ಎಕ್ಸಾಮ್ಗಳಲ್ಲಿ ಕೋಡಿಂಗ್ ಹಾಗೆ ಡಿಕೋಡಿಂಗ್ ಅನ್ನುವಂಥದ್ದು ಒಂದು ಯುನೀಕ್ ಆಗಿರ್ತಕ್ಕಂತಹ ಹಾಗೆಯೇ ಒಂದು ಉತ್ತಮವಾಗಿರ್ತಕ್ಕಂತಹ ಪರೀಕ್ಷಾ ವಿಧಾನ ಆಗಿರುವಂಥದ್ದು. ನೀವು ಯಾವುದೇ ರೀತಿಯಾದಂತಹ Mental Ability ಪರೀಕ್ಷೆಗಳಲ್ಲಿ ನೋಡಿದ್ರು ಕೂಡ ಈ ಒಂದು ಕೋಡಿಂಗ್ ಡಿಕೋಡಿಂಗ್ ಅನ್ನುವಂತಹ ಒಂದು ಟಾಪಿಕ್ ಬಂದೇ ಬಂದಿರುತ್ತೆ. ಈ ಕೋಡಿಂಗ್ ಹಾಗೆ ಡಿಕೋಡಿಂಗ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಲೆಟರ್ಸ್ ಆಗಿರ್ಬೋದು, ವರ್ಡ್ಸ್ ಆಗಿರ್ಬೋದು, ವ್ಯಾಲ್ಯೂಸ್ ಆಗಿರ್ಬೋದು ಪರ್ಟಿಕ್ಯುಲರ್ ಆಗಿ ಕೊಟ್ಟಿರೋದಿಲ್ಲ. ಯಾವುದೋ ಒಂದು ಊಹೆ ಮೇರೆಗೆ ಅಥವಾ ಊಹೆ ಮಾಡಿ ಏನ್ ಮಾಡಿರ್ತಾರೆ, ಒಂದು ಬೆಲೆ ಅಥವಾ ಒಂದು ಪದವನ್ನ ಕೊಟ್ಟಿರ್ತಾರೆ. ಸೊ ನಾವು ಅಲ್ಲಿ ಕೊಟ್ಟಿರ್ತಕ್ಕಂತಹ ಪದಗಳನ್ನ ಅಥವಾ ಒಂದು ಸಂಖ್ಯೆಯನ್ನ ಏನ್ ಮಾಡ್ಬೇಕಾಗತ್ತೆ, ಊಹೆ ಮಾಡಿ ಕಂಡುಹಿಡಿದು ಮುಂದೆ ಯಾವ ಒಂದು ಸಂಖ್ಯೆ ಬರುತ್ತೆ, ಯಾವ ಒಂದು ಪದ ಬರುತ್ತೆ ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ಇದನ್ನ coding and decoding ಅಂತ ಹೇಳಿ ಕರಿತೀವಿ. ಸೊ ಈ coding and decoding ಅಲ್ಲಿ ಕೂಡ ಬಹಳಷ್ಟು ಟೈಪ್ಸ್ ಇದಾವೆ. ಯಾವೆಲ್ಲ ಟೈಪ್ಸ್ ಇದಾವೆ ಈ coding and decoding ಅಲ್ಲಿ ಅಂತ ಹೇಳಿದ್ರೆ, ಮೊದಲನೇದಾಗಿ ನಂಬರ್ ಕೋಡಿಂಗ್ ಆಗಿರ್ಬೋದು, ಮಿಕ್ಸ್ಡ್ ಲೆಟರ್ ಕೋಡಿಂಗ್ ಆಗಿರ್ಬೋದು, ಸಬ್ಸ್ಟಿಟ್ಯೂಟ್ ಕೋಡಿಂಗ್ ಆಗಿರ್ಬೋದು, ಸ್ಪೆಷಲ್ ಟೈಪ್ ಕೋಡಿಂಗ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಬಹಳಷ್ಟು ವಿಧಗಳನ್ನ ನಾವು coding and decoding ನಲ್ಲಿ ನೋಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಂಬರ್ ಕೋಡಿಂಗ್ ಅಂದ್ರೆ ಸಂಖ್ಯಾ ಸಂಕೇತಗಳು ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ನಂಬರ್ ಕೋಡಿಂಗ್ ಅಂತ ಬಂದಾಗ ನಿಮಗೆ ಒಂದು ಪದನ ಕೊಟ್ಬಿಟ್ಟು ಆ ಒಂದು ಪದದ ನಂಬರ್ ಅಥವಾ ಆ ಒಂದು ಪದದ ಬೆಲೆಯನ್ನ ತಿಳಿಸಿ ಅಂತ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ BAT bat equals 23, BAT bat equals 23 ಆದ್ರೆ CAT cat ನ ಬೆಲೆ ಏನು? CAT equals, so ಇಲ್ಲಿ BAT bat ಅಂದ್ರೆ 23 ಅಂತ ಹೇಳಿ ನಂಬರ್ ಕೊಟ್ಟಿದ್ದಾರೆ. ಹಾಗಾದ್ರೆ CAT cat ನ ಬೆಲೆ ಎಷ್ಟಾಗುತ್ತೆ? ಬ್ಯಾಟ್ ನ ಬೆಲೆ 23 ಆಯ್ತು, ಹಾಗಾದ್ರೆ ಕ್ಯಾಟ್ ನ ಬೆಲೆ ಎಷ್ಟಾಗುತ್ತೆ? ನೀವು ಹೇಗ್ ಬರೀತೀರಾ ಕ್ಯಾಟ್ ನ ಬೆಲೆ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು? ಸೊ ಮೊದಲು ನಾವು ಕ್ಯಾಟ್ ನ ಬೆಲೆಯನ್ನ ಕಂಡು ಹಿಡ್ಕೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ಬ್ಯಾಟ್ ನ ಬೆಲೆ 23 ಅನ್ನೋದು ಹೇಗ್ ಬಂತು ಅನ್ನೋದನ್ನ ಕಂಡು ಹಿಡ್ಕೋಬೇಕಾಗುತ್ತೆ. ಹೇಗ್ ಕಂಡುಹಿಡಿಯೋದು? ಬ್ಯಾಟ್ ನ ಬೆಲೆ 23 ಹೇಗ್ ಬಂತು ಅಂತ ಹೇಗ್ ಕಂಡುಹಿಡಿಯಕ್ಕಾಗುತ್ತೆ?
ಹೇಗೆ ಅಂತ ಹೇಳಿದ್ರೆ, ನಮ್ಮ ಇಂಗ್ಲಿಷ್ ವರ್ಣಮಾಲೆಯಲ್ಲಿ A to Z ಎಷ್ಟು 26 ಲೆಟರ್ಸ್ ಇದಾವಲ್ವಾ? ಸೊ A to Z ಗೆ 1 to 26 numbers ನ ಕೊಟ್ಕೊಂತ ಬಂದಾಗ ನಮಗೆ ಇದರ ಒಂದು ವ್ಯಾಲ್ಯೂನ ಕಂಡುಹಿಡಿಯೋದು ಬಹಳ ಈಸಿ ಆಗುತ್ತೆ. ಇವಾಗ ನೋಡಿ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಬಿ ಎಷ್ಟನೇ ಲೆಟರ್ ಆಗಿದೆ? ಎರಡನೇ ಲೆಟರ್ ಆಗಿದೆ, ಹೌದಾ? ಇಲ್ಲಿ ನೋಡಿ, 1 ಅಂತ ಬರ್ಕೊಂತೀವಿ, ಸಾರಿ 2 ಅಂತ ಹೇಳಿ ಬರ್ಕೊಂತೀವಿ. ಎ ನ ಬೆಲೆ ಏನಿದೆ? 1. ಹಾಗೆ ಟಿ ನ ಬೆಲೆ ಏನಿದೆ? 20. ಇದು ಮೂರನ್ನ ಕೂಡ ಕೂಡ್ಕೊಂಡಾಗ ನಮಗೆ ಎಷ್ಟು ಬರುತ್ತೆ? 23 ಬರುತ್ತೆ. 20 + 1 21, 21 + 2 23. ಸೊ ಬ್ಯಾಟ್ ನ ಬೆಲೆ 23 ಅನ್ನೋದು ನಮಗೆ ಗೊತ್ತಾಯ್ತು. ಸೊ ಇದರ ಬೆಲೆ ಗೊತ್ತಾದ್ರೆ ನಮಗೆ ಎರಡನೇ ಪದದ ಬೆಲೆ ಕಂಡುಹಿಡಿಯೋದು ಬಹಳನೇ ಈಸಿ ಆಗುತ್ತೆ. ಸೊ ಇವಾಗ ನೀವೇ ಹೇಳ್ತೀರಾ ಕ್ಯಾಟ್ ನ ಬೆಲೆ ಎಷ್ಟು ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ಸಿ ಅನ್ನೋದು ಇಲ್ಲಿ ಎಷ್ಟನೇ ವರ್ಣಮಾಲೆಯಲ್ಲಿ ಎಷ್ಟನೇ ನಂಬರ್ ಬರುತ್ತೆ ಅಂತ ಹೇಳಿದ್ರೆ ಸಿ ಅನ್ನೋದು 3, ಎ ಅನ್ನೋದು 1, ಹಾಗೆ ಟಿ ಅನ್ನೋದು ಎಷ್ಟು ಬರುತ್ತೆ? 20. ಸೊ ಇದು ಮೂರನ್ನ ಕೂಡ ನಾವು ಕೂಡ್ಕೊಂಡಾಗ ಎಷ್ಟು ಬರುತ್ತೆ? 20 + 1 21, 21 + 3 ಎಷ್ಟು? 24. ಸೊ ಈ ರೀತಿ ಕ್ಯಾಟ್ ನ ಬೆಲೆ ನಮಗೆ ಸಿಕ್ತು 24. ಸೊ ಯಾವುದೇ ಒಂದು ಕೋಡಿಂಗ್ ಡಿಕೋಡಿಂಗ್ ಮಾಡಬೇಕಾದ್ರೆ ನಿಮ್ಗೆ ಅಲ್ಲಿ ಎರಡು ವರ್ಡ್ಸ್ ಕೊಟ್ಟೆ ಕೊಟ್ಟಿರ್ತಾರೆ. ಒಂದು ವರ್ಡ್ ನ ಬೆಲೆಯನ್ನ ಅವರು ಆಲ್ರೆಡಿ ಕೊಟ್ಟಿರ್ತಾರೆ, ಅದನ್ನ ಕೊಟ್ಟು ಎರಡನೇ ಪದದ ಬೆಲೆಯನ್ನ ಕಂಡುಹಿಡೀರಿ ಅಂತ ಹೇಳಿ ನಿಮ್ಗೆ ಪ್ರಶ್ನೆ ಇರುತ್ತೆ. ಸೊ ಅವಾಗ ನೀವು ಏನ್ ಮಾಡ್ತೀರಾ, ಮೊದಲನೇ ಪದದ ಬೆಲೆ ಹೇಗ್ ಬಂತು, ಯಾವ ರೀತಿಯಾಗಿ ಬಂತು ಅನ್ನೋದನ್ನ ನೀವು ಕಂಡು ಹಿಡ್ಕೊಂಡ್ರೆ ಎರಡನೇ ಪದದ ಬೆಲೆಯನ್ನ ಕಂಡುಹಿಡಿಯೋದು ಬಹಳನೇ ಈಸಿ ಆಗುತ್ತೆ. ಸೊ ಈ ರೀತಿ ಕೋಡಿಂಗ್ ಅಂಡ್ ಡಿಕೋಡಿಂಗ್ ಅಲ್ಲಿ ನಂಬರ್ ಕೋಡಿಂಗ್ ಅಲ್ಲಿ ಅದರಲ್ಲೂ ಕೂಡ ಅಡಿಷನ್ ಮಾತ್ರ ಅಲ್ದಿರ ಸಬ್ಟ್ರಾಕ್ಷನ್ ಆಗಿರ್ಬೋದು, ಡಿವಿಷನ್ ಆಗಿರ್ಬೋದು, ಮಲ್ಟಿಪ್ಲಿಕೇಶನ್ ಆಗಿರ್ಬೋದು, ಸ್ಕ್ವೇರ್ ಆಗಿರ್ಬೋದು, ರೂಟ್, ಸೊ ಈ ರೀತಿ ಎಲ್ಲಾ ರೀತಿಯಾದಂತಹ ಒಂದು ಸಂಬಂಧಗಳನ್ನ ಕಲ್ಪಿಸಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಪ್ರಶ್ನೆಗಳನ್ನ ಕೊಡ್ತಾರೆ. ಸೊ ಯಾವುದೇ ರೀತಿ ಪ್ರಶ್ನೆಗಳನ್ನ ಕೊಟ್ಟರು ಕೂಡ ನೀವು ಅದನ್ನ ಸಾಲ್ವ್ ಮಾಡೋದಕ್ಕೆ ರೆಡಿ ಆಗಿರ್ಬೇಕು. ಸೊ ನೆಕ್ಸ್ಟ್ ಬೇರೆ ಒಂದು ಎಕ್ಸಾಂಪಲ್ ನೋಡ್ಕೊಂಡ್ ಬರೋಣ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ ದಿವ್ಯಾ ಅಂತಕ್ಕಂತಹ ಪದದ ಬೆಲೆ ಏನಿದೆ 19,800 ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ದೀಪುವಿನ ಬೆಲೆ ಎಷ್ಟು ಅನ್ನೋದು ಪ್ರಶ್ನೆ. ಸೊ ಇವಾಗ ಇಲ್ಲಿ ದಿವ್ಯನ ಬೆಲೆ 19,800 ಹೇಗ್ ಬಂತು ಅನ್ನೋದನ್ನ ನಾವು ಕಂಡು ಹಿಡ್ಕೊಂಡಾಗ ದೀಪುವಿನ ಬೆಲೆ ಎಷ್ಟು ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ, ಹೌದಲ್ವಾ? ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಲ್ಫಾಬೆಟಿಕಲ್ ಆರ್ಡರ್ ಪ್ರಕಾರ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, A to Z ಏನಿದೆ ಅದಕ್ಕೆ ನಾವು 1 to 26 ನಂಬರ್ನ ಕೊಟ್ಕೊಂಡ್ ಬರ್ತೀವಲ್ವಾ? ಸೊ ಎ ಅಂದ್ರೆ 1, ಬಿ ಅಂದ್ರೆ 2, ಸಿ ಅಂದ್ರೆ 3 ಅಂತ ಹೇಳಿ. ಸೊ ಇಲ್ಲಿ ಡಿ ಅಂತ ಹೇಳಿದ್ರೆ ಎಷ್ಟು? 4 ಬರುತ್ತೆ. ಡಿ ಎಷ್ಟನೇ ಜಾಗದಲ್ಲಿದೆ? 4ನೇ ಜಾಗದಲ್ಲಿರುವಂಥದ್ದು. ಐ ಎಷ್ಟನೇ ಜಾಗದಲ್ಲಿ ಇರುವಂಥದ್ದು? 9ನೇ ಜಾಗದಲ್ಲಿ ಇರುವಂಥದ್ದು. ಹಾಗೆ ವಿ ಬಂದು 22, ವೈ ಬಂದು 25, ಹಾಗೆ ಎ ಬಂದು 1ನೇ ಜಾಗದಲ್ಲಿ ಇರುವಂಥದ್ದು. ಸೊ ನಮ್ಗೆ ಇವಾಗ ನಂಬರ್ಸ್ ಗೊತ್ತಾಯ್ತು, 4, 9, 22, 25, 1.
ಆಯ್ತಾ? ಸೊ ಇದನ್ನ ಕೂಡಿದ್ರು ಕೂಡ ನಮಗೆ 19,800 ಬರಲ್ಲ, ಕಳೆದ್ರು ಕೂಡ ಬರಲ್ಲ. ಇವಾಗ ನಮ್ಗೆ ಉಳ್ಕೊಂಡಿರೋದು ಯಾವುದು? ಗುಣಿಸುವಿಕೆ ಅಥವಾ ಮಲ್ಟಿಪ್ಲಿಕೇಶನ್. ಅದನ್ನ ನಾವು ಮಾಡಿ ನೋಡೋಣ, ಟ್ರೈ ಮಾಡಿ ನೋಡೋಣ. ಗುಣಿಸಿದ್ರೆ ನಮಗೆ 19,800 ಬರುತ್ತಾ ಅಂತ ನಾವು ಟ್ರೈ ಮಾಡಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಈ ಎರಡೂ ನಂಬರ್ನ ಗುಣಿಸ್ಕೊಂತೀನಿ. 9 4 36, ಹೌದಲ್ವಾ? 36 ಇಂಟು 22ನ ಕೆಳಗಡೆ ಇಳಿಸ್ಕೊಂಡಾಗ 2 6 12 ಆಗುತ್ತೆ. 12ಕ್ಕೆ 2 1 ದಶಕ, 2 3 6, 6 ಪ್ಲಸ್ 1 7. ಓಕೆನಾ? ಇಲ್ಲಿ ಕೆಳಗಡೆ ಇನ್ನೊಂದು 2 ಇದೆ ಅಲ್ವಾ? 2 6 12ಕ್ಕೆ 2 1 ದಶಕ, 2 3 6 1 7 7. ಸೊ ಇಲ್ಲಿ ಇದನ್ನ ಇವಾಗ ಪ್ಲಸ್ ಮಾಡ್ಕೋಬೇಕಾಗುತ್ತೆ ನಾವು. 7 ಪ್ಲಸ್ 2 ಎಷ್ಟಾಯ್ತು? 9 ಪ್ಲಸ್ 9 7 ಹಾಗೇನೆ ಕೆಳಗಡೆ ಇಳಿಸ್ಕೋಬೇಕಾಗುತ್ತೆ. ಇನ್ನು ಇಲ್ಲಿ 25 ಉಳ್ಕೊಂಡಿದೆ. 25ನ ಕೂಡ ಈ ಬಂದಿರತಕ್ಕಂತಹ ಆನ್ಸರ್ ಜೊತೆಗೆ ನಾವು ಇಂಟು ಮಾಡ್ಕೋಬೇಕಾಗುತ್ತೆ, 25. ಸೊ ನೋಡಿ, ಇವಾಗ 5 2 10, 10ಕ್ಕೆ 0 1 ದಶಕ, 5 9 45, 45 ಪ್ಲಸ್ 1 46, 46ಕ್ಕೆ ನಾವಿಲ್ಲಿ 6 ಮಾತ್ರ ಉಳಿಸ್ಕೊಂಡು 4 ದಶಕ ತಗೊಳ್ತಾ ಇದೀವಿ. ಸೊ 5 7 ಎಷ್ಟು? 35, 35 ಪ್ಲಸ್ 4 ಎಷ್ಟಾಯ್ತು? 39. 39 ನಾವು ಹಾಗೆ ಬರ್ಕೊಳ್ಳೋಣ. ಓಕೆನಾ? ಇಲ್ಲಿ ನೋಡಿ, ಇವಾಗ 2 2 4, 2 9 ಎಷ್ಟು? 18, 2 9 18ಕ್ಕೆ 8, 1 ದಶಕ, 2 7 14 ಪ್ಲಸ್ 1 ಎಷ್ಟಾಯ್ತು? 15 ಆಯ್ತು. ಸೊ ಇವಾಗ ಇದನ್ನ ನಾವೇನ್ ಮಾಡ್ಬೇಕಾಗುತ್ತೆ? ಕೂಡಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, 0 6 ಪ್ಲಸ್ 4 10, 10ಕ್ಕೆ 0 1, 9 ಪ್ಲಸ್ 1 10, 10 ಪ್ಲಸ್ 8 18ಕ್ಕೆ 8, ಇಲ್ಲಿ ಒಂದು ದಶಕ ತಗೊಳ್ತಾ ಇದೀವಿ. 5 ಪ್ಲಸ್ 3 8, 8 ಪ್ಲಸ್ 1 9, ಇಲ್ಲಿಗೆ ಒಂದು ಹಾಗೆ ಇಳಿಸ್ಕೊಂತ ಇದ್ದೀನಿ. ಬಂತಲ್ವಾ? 19,800, 19,800. ಸೊ ಇವಾಗ ನಾವು ಇದನ್ನ ಗುಣಿಸ್ಕೊಂಡಾಗ ಈ ದಿವ್ಯಾ ಅಂತಕ್ಕಂತಹ ಪದದ ಬೆಲೆ ಏನಿದೆ ಅದೆಲ್ಲವನ್ನ ಸಹ ನಾವು ಇಂಟು ಮಾಡ್ಕೊಂಡಾಗ ನಮಗೆ 19,800 ಬೆಲೆ ಬಂತು. ಸೊ ಅದೇ ರೀತಿ ಇವಾಗ ದೀಪುವಿನ ಬೆಲೆ ಎಷ್ಟು ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ದೀಪು, ಈ ಒಂದು ದೀಪು ಅನ್ನುವಂತಹ ಪದದ ವ್ಯಾಲ್ಯೂ ಏನಿದೆ ಆಲ್ಫಾಬೆಟಿಕಲ್ ಆರ್ಡರ್ ಪ್ರಕಾರ ಬಂದಾಗ ಡಿ ವ್ಯಾಲ್ಯೂ 4 ಬರುತ್ತೆ, ಇ ವ್ಯಾಲ್ಯೂ 5 ಬರುತ್ತೆ, ಇ ವ್ಯಾಲ್ಯೂ ಸಹ 5 ಬರುತ್ತೆ, ಪಿ ವ್ಯಾಲ್ಯೂ 16 ಬರುತ್ತೆ, you value ಬಂದು 21 ಬರುತ್ತೆ. ಸೇಮ್ ಮೆಥಡ್ ನಾನು ಇಲ್ಲಿ ಏನ್ ಮಾಡಿದೀನಿ, ಮಲ್ಟಿಪ್ಲಿಕೇಶನ್ ಮಾಡಿದೀನಿ, ಅದನ್ನೇ ನಾವು ಇಲ್ಲಿಗೆ ಅಪ್ಲೈ ಮಾಡ್ಕೊಂಡಾಗ ಇದರ ಒಂದು ವ್ಯಾಲ್ಯೂನ ನಾವು ಬಹಳ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ನೋಡ್ತಾ ಹೋಗೋಣ. ಓಕೆ, ಇಲ್ಲಿ 4 ಇಂಟು 5 ಎಷ್ಟಾಯ್ತು? 5 4 20, 20. ಈ 5ನ ಕೆಳಗಡೆ ಇಳಿಸ್ಕೊಂತಾ ಇದೀವಿ. ಎಷ್ಟಾಯ್ತು? 5 2 10, 100. 100 ಇಂಟು 16, ಈ 16 ಇದೆಯಲ್ವಾ, ಅದನ್ನ ಕೂಡ ನಾನು ಇಲ್ಲಿ ಇಳಿಸ್ಕೊಂತೀನಿ. ಇದನ್ನ 100ಗೆ ಮಲ್ಟಿಪಲ್ ಮಾಡ್ತೀನಿ. ಇವಾಗ 0 0 6 1 6, ಇಲ್ಲಿ 0 0 1 1 1. ಎಷ್ಟಾಯ್ತು ಇವಾಗ?
1600. ಈ 1600 ನ 21ಗೆ ಇವಾಗ ನಾವು ಮಾಡ್ಕೊಳ್ಳೋಣ. 21ರಿಂದ ನಾವು ಗುಣಿಸಿದಾಗ ಎಷ್ಟು ಬರುತ್ತೆ ಅಂತ. ಇಲ್ಲಿ ಹೋಗಲ್ಲ, ಹಾಗಾಗಿ ನಾನು 0 0 ಹಾಕೊಳ್ತಾ ಇದ್ದೀನಿ. 1 6 6, 1 1 1, ಇಲ್ಲಿ 0 0, ಇಲ್ಲಿ 2 6 12, 12ಗೆ 2 ಹಾಕೊಳ್ತಾ ಇದ್ದೀನಿ, ಇಲ್ಲಿ 1 ಹಾಕೊಳ್ತಾ ಇದ್ದೀನಿ. 2 1 2 ಪ್ಲಸ್ 1 3 ಆಯ್ತು. ಸೊ ಇದನ್ನ ನಾವು ಪ್ಲಸ್ ಮಾಡ್ಕೊಂಡಾಗ ಎಷ್ಟು ಬರುತ್ತೆ ಆನ್ಸರ್? ಇಲ್ಲಿ 6 ಹಂಗೆ ಇರಿಸ್ಕೊಂತೀನಿ, 2 ಪ್ಲಸ್ 1 3, ಈ 3ನ ಹೀಗೆ ಬರ್ಕೊಂತಾ ಇದ್ದೀನಿ. ಎಷ್ಟಾಯ್ತು? 33,600, 33,600. ಸೊ ಇಲ್ಲಿ ಎಷ್ಟು ಬಂತು? ದಿವ್ಯಾ ಅನ್ನುವಂತಹ ಪದದ ಬೆಲೆ 19,800 ಆದ್ರೆ ದೀಪು ಅನ್ನುವಂತಹ ಪದದ ಬೆಲೆ ಎಷ್ಟು ಬಂದಿದೆ ಇಲ್ಲಿ? 33,600. ಸೊ ಇವಾಗ ನಾವು ಅಡಿಷನ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತು, ಮಲ್ಟಿಪ್ಲಿಕೇಶನ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತು. ಈಗ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಸೊ ಇವಾಗ ಇಲ್ಲಿ ನೋಡಿ, ವಾಣಿ ವರ್ಡ್ ವ್ಯಾಲ್ಯೂ ಬಂದ್ಬಿಟ್ಟು ನಮಗೆ 2116 ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಏನ್ ಮಾಡಬೇಕು? ರಾಣಿ ವರ್ಡ್ ವ್ಯಾಲ್ಯೂನ ನಾವು ಐಡೆಂಟಿಫೈ ಮಾಡಬೇಕು. ಸೊ ಮೊದಲಿಗೆ ನಾವು ರಾಣಿ ವರ್ಡ್ ಬೆಲೆನ ಕಂಡುಹಿಡಿಯಕ್ಕಿಂತ ಮುಂಚೆ ಏನ್ ಮಾಡ್ಬೇಕಾಗುತ್ತಪ್ಪ ಅಂದ್ರೆ ವಾಣಿ ವರ್ಡ್ ಬೆಲೆನ ಕಂಡುಹಿಡ್ಕೋಬೇಕಾಗುತ್ತೆ, ಹೌದಾ? ಸೊ ಆಲ್ಫಾಬೆಟಿಕಲ್ ಆರ್ಡರ್ಸ್ ಪ್ರಕಾರ ಇಲ್ಲಿ ವಿ ವ್ಯಾಲ್ಯೂ ಎಷ್ಟು? 22 ಇದೆ, ಎ ವ್ಯಾಲ್ಯೂ ಬಂದು 1 ಇದೆ, ಎನ್ ವ್ಯಾಲ್ಯೂ ಬಂದು 14 ಇದೆ, I value ಬಂದು 9 ಇದೆ. ಸೊ 22 ಪ್ಲಸ್ 1 ಪ್ಲಸ್ 4 ಪ್ಲಸ್ 9 ಇದನ್ನ ಆಡ್ ಮಾಡ್ಕೊಂಡಾಗ ನಮ್ಗೆ ಏನ್ ಆನ್ಸರ್ ಸಿಗುತ್ತೆ? 46 ಆನ್ಸರ್ ಬರುತ್ತೆ, ಓಕೆನಾ? ಸೊ ನಮಗೆ ಬೇಕಾಗಿರೋ ಆನ್ಸರ್ ಏನಪ್ಪಾ ಅಂತಂದ್ರೆ 2116. ವಾಣಿ ವರ್ಡ್ ನ ವ್ಯಾಲ್ಯೂ ಬಂದ್ಬಿಟ್ಟು 2116 ಆದ್ರೆ ನಮಗೆ ಇದನ್ನ ಆಡ್ ಮಾಡಿದಾಗ 46 ಅಂತ ಬಂತು. ಸೊ ಇವಾಗ ಏನ್ ಮಾಡ್ಬೋದು? 46 ನಾವು ಏನ್ ಮಾಡ್ಬೇಕಾಗುತ್ತೆ? ಸ್ಕ್ವೇರ್ ಮಾಡ್ಬೇಕಾಗುತ್ತೆ. ಅಂದ್ರೆ 46 ಸ್ಕ್ವೇರ್ ಅಂತಂದ್ರೆ 46 ನ ನಾವು ಎರಡು ಸಲ ಗುಣಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, 46 ಇಂಟು 46, ಓಕೆನಾ? ಇವಾಗ ಇದು 46 ಮತ್ತೆ 46 ನಾವು ಗುಣಿಸ್ಕೊಂಡಾಗ ನಮಗೆ ಈ ಆನ್ಸರ್ ಬರುತ್ತಾ ಅಂತ ನೋಡೋಣ. 2116 ಆನ್ಸರ್ ಬರುತ್ತಾ ಅಂತ ನೋಡೋಣ. ಸೊ 6 6 36, 36ಗೆ ನಾನಿಲ್ಲಿ 6 ಹಾಕೊಳ್ತೀನಿ, 3 ಹಾಗೆ ಮೇಲ್ಗಡೆ ಬರ್ಕೋತೀನಿ, ಆಯ್ತಾ? 6 4 ಎಷ್ಟು? 24, 24 ಪ್ಲಸ್ 3 27, 27. ಸೊ ಇಲ್ಲಿ ನೋಡಿ, 4 6 ಎಷ್ಟು? 24, 24ಗೆ ನಾನು 4 ಹಾಗೆ ಹಾಕೊಳ್ತೀನಿ, 2ನ ಇಲ್ಲಿ ಮೇಲ್ಗಡೆ ಹಾಕೊಳ್ತಾ ಇದ್ದೀನಿ. 4 4 16 ಪ್ಲಸ್ 2 18. ಸೊ ನಾವು ಇದನ್ನ ಏನ್ ಮಾಡಬೇಕು? ಪ್ಲಸ್ ಮಾಡ್ಕೋಬೇಕಾಗುತ್ತೆ. 6 ಹಾಗೆ ಬರ್ಕೊಳ್ತೀನಿ, 7 ಪ್ಲಸ್ 4 11, 11ಗೆ 1 ಹಾಕೊಳ್ತೀನಿ, ಇಲ್ಲಿ 1 ಮೇಲ್ಗಡೆ ಹಾಕೊಳ್ತೀನಿ. ಸೊ 8 ಪ್ಲಸ್ 2 10 ಪ್ಲಸ್ 1 11, 1 ಇಲ್ಲಿ 1 ದಶಕ, 1 ಪ್ಲಸ್ 1 2.
2116 ಬಂತಲ್ವಾ ಇಲ್ಲಿ ಆನ್ಸರ್? ವಾಣಿ ವರ್ಡ್ನ ವ್ಯಾಲ್ಯೂ ಎಷ್ಟಿತ್ತು? 2116 ಇತ್ತು. ಸೊ ನಾವು ಅದನ್ನ ಸಾಲ್ವ್ ಮಾಡಿದಾಗ ನಮಗೆ 2116 ಆನ್ಸರ್ ಬಂತು. ಸೊ ಇದೇ ಮೆಥಡ್ನ ನಾವು ರಾಣಿ ವರ್ಡ್ ವ್ಯಾಲ್ಯೂನ ಕಂಡುಹಿಡಿಯೋದಕ್ಕೆ ಬಳಸಿದ್ರೆ ನಮಗೆ ಎಷ್ಟು ಬರುತ್ತೆ ಆನ್ಸರ್ ಅಂತ ನೋಡೋಣ. ಸೊ ಇದೇ ತರ ನಾವು ಇದರ ವ್ಯಾಲ್ಯೂನ ಐಡೆಂಟಿಫೈ ಮಾಡಕ್ ಹೊರಟಾಗ ನಮಗೆ ರಾಣಿ ವರ್ಡ್ನ ವ್ಯಾಲ್ಯೂ ಎಷ್ಟು ಸಿಗುತ್ತೆ ಅಂತ ನೋಡಿದಾಗ ಆರ್ ವರ್ಡ್ನ ವ್ಯಾಲ್ಯೂ ಬಂದು 16, ಎ ವರ್ಡ್ನ ವ್ಯಾಲ್ಯೂ ಬಂದು 1, N 14, I 9. So ಇದನ್ನ ನಾವು ಇಷ್ಟನ್ನ ನಂಬರ್ನ ನಾವು ಆಡ್ ಮಾಡ್ಕೊಳ್ಬೇಕಾಗುತ್ತೆ. So 18 plus 1 19, 19 plus 14 33, 33 plus 9 42, 42. So ನಾವಿಲ್ಲಿ ಇದನ್ನ ಆಡ್ ಮಾಡಿದಾಗ ಬಂದಂತ ಆನ್ಸರ್ ನಾವು ಏನ್ ಮಾಡಿದ್ವಿ? ಸ್ಕ್ವೇರ್ ಮಾಡಿದ್ವಿ. ಸೊ ಇಲ್ಲಿ ನಮಗೆ 42 ಅಂತ ಬಂದಿದೆ. ನಾವು 42 ಸ್ಕ್ವೇರ್ ಮಾಡಿದಾಗ ನಮಗೆ ಎಷ್ಟು ಆನ್ಸರ್ ಬರುತ್ತೆ ನೋಡೋಣ. 42 ಇಂಟು 42, ಓಕೆನಾ? 2 2 4, 2 4 8, 4 2 8, 4 4 16. ಸೊ ಇದನ್ನ ನಾವು ಆಡ್ ಮಾಡ್ಕೋಬೇಕು. 4 ಹಾಗೆ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. 8 ಪ್ಲಸ್ 8 16, 1 ಮೇಲೆ ಹಾಕೋತಾ ಇದೀನಿ. 6 ಪ್ಲಸ್ 1 7, 1. ಎಷ್ಟು ಬಂತು ನಮಗೆ ಆನ್ಸರ್? 1764. ಸೊ ರಾಣಿ ವರ್ಡ್ನ ವ್ಯಾಲ್ಯೂ ಎಷ್ಟು ಅಂತ ಹೇಳಿದ್ರೆ 1764, 1764 ಈ ಒಂದು ರಾಣಿ ಪದದ ಬೆಲೆ ಆಗಿರುವಂಥದ್ದು. ಸೊ ಇದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಹಿ ಮತ್ತೆ ಶಿ ಅಂತ ಕೊಟ್ಟಿದ್ದಾರೆ. ಕ್ವೆಶನ್ ಅಲ್ಲಿ ಇರೋದು ಹೀನ ವ್ಯಾಲ್ಯೂ ಬಂದು 2197 ಆದ್ರೆ she value ಏನು ಅನ್ನೋದು ಕ್ವೆಶನ್. ಸೊ ಇವಾಗ ನಾವು ಹಿ ವ್ಯಾಲ್ಯೂ 2197 ಹೇಗ್ ಬಂತು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಸೊ ಇಲ್ಲಿ ಫಸ್ಟ್ ನಾವೇನ್ ಮಾಡ್ಬೇಕು, ಆಲ್ಫಾಬೆಟಿಕಲ್ ಟೇಬಲ್ ಪ್ರಕಾರ ಹೆಚ್ ನ ವ್ಯಾಲ್ಯೂ ಹಾಗೆ ಇ ನ ವ್ಯಾಲ್ಯೂ ಏನು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ ಅಲ್ವಾ? ಸೊ ಇಲ್ಲಿ ಹೆಚ್ ಅಂತ ಅಂದ್ರೆ 8, ಇ ನ ವ್ಯಾಲ್ಯೂ ಎಷ್ಟು? 5, ಆಯ್ತಾ? ಸೊ ಇದೆರಡನ್ನೇ ನಾವು ಏನ್ ಮಾಡ್ಬೇಕು? 8 ಪ್ಲಸ್ 5 ಈಕ್ವಲ್ಸ್ 13 ಅಂತ ಆಗುತ್ತೆ, ಆಯ್ತಾ? ಇದೆರಡನ್ನ ನಾವು ಪ್ಲಸ್ ಮಾಡ್ಕೊಂಡಾಗ 13 ಅಂತ ಬಂತು. ಸೊ ನಮಗೆ ಬೇಕಾಗಿರೋ ಆನ್ಸರ್ ಏನು? 2197 ಬೇಕಾಗಿರೋದು. ಬಟ್ ಇಲ್ಲಿ ಈ ಎರಡು ವ್ಯಾಲ್ಯೂನ ನಾವು ಆಡ್ ಮಾಡಿದಾಗ 13 ಅಂತ ಬಂತು. ಮುಂದೆ ಏನ್ ಮಾಡೋದು ಅಂತಂದ್ರೆ ಇದನ್ನ ನಾವು ಕ್ಯೂಬ್ ಮಾಡ್ಕೊಬೇಕಾಗುತ್ತೆ. 13 ಕ್ಯೂಬ್ ಅಂದ್ರೆ 13 ನಾವು ಎಷ್ಟು ಬಾರಿ ಗುಣಿಸ್ಕೋಬೇಕಾಗುತ್ತೆ? 3 ಬಾರಿ ಗುಣಿಸ್ಕೋಬೇಕಾಗುತ್ತೆ. ನೋಡೋಣ ಇಲ್ಲಿ 13 ಇಂಟು 13 ಆಯ್ತಾ? 3 3 9, 3 1 3, 1 3 3, 1 1 1, 9. ಹಾಗೆ ಬರ್ಕೊಂತಾ ಇದ್ದೀನಿ. ಕೆಳಗಡೆ 3 ಪ್ಲಸ್ 3 6, 1 ಹಾಗೆ ಇದೆ. ಸೊ ಇಲ್ಲಿ 169 ಆಯ್ತು ಅಲ್ವಾ? ಇಲ್ಲಿ ನಾವು 13 ಕ್ಯೂಬ್ ಅಂತ ಇರೋದನ್ನ ಎರಡು ಸಲ ಇಂಟು ಮಾಡ್ಕೊಂಡ್ವಿ. ಸೊ ಇನ್ನ ಒಂದ್ಸಲ ಮಾಡ್ಕೊಬೇಕಲ್ವಾ? 169 ಇಂಟು 13 3 9 27ಗೆ 7 ಹಾಗೆ ಬರ್ಕೊಳ್ತೀನಿ, 2 ಹಾಕೊಳ್ತೀನಿ. 3 6 ಎಷ್ಟಾಗುತ್ತೆ? 18, 18 + 2 20, 20ಗೆ 0 ಇಲ್ಲಿ 2 ಹಾಕೊಳ್ತೀನಿ. 3 1 3 + 2 5 ಎಷ್ಟಾಯ್ತು? 5 0 7 ಆಯ್ತು. ಸೊ ಇಲ್ಲಿ ನೋಡಿ, 1 9 9, 1 6 6, 1 1 1. ಇವಾಗ ಇದನ್ನ ನಾವ್ ಏನ್ ಮಾಡ್ಕೋಬೇಕು? ಆಡ್ ಮಾಡ್ಕೋಬೇಕು. ಸೊ ಇಲ್ಲಿ 7 ಕೆಳಗಡೆ ಏನು ಸಹ ಇಲ್ಲ, ಹಾಗಾಗಿ ನಾವೇನು ಹಾಗೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ 0 + 9 ಅಂತಂದ್ರೆ 9 ಆನ್ಸರ್. ಇಲ್ಲಿ 5 + 6 ಎಷ್ಟಾಯ್ತು? 11 ಆಯ್ತು. 11 1 ಬರ್ಕೊಂಡು ಇಲ್ಲಿ 1 ಮೇಲ್ಗಡೆ 1 ಹಾಕೊಳ್ತಾ ಇದ್ದೀನಿ. 1 + 1 ಎಷ್ಟಾಯ್ತು? 2. ಸೊ ಆನ್ಸರ್ ಎಷ್ಟು ಬೇಕಾಗಿತ್ತು ನಮಗೆ? 2197. ಏನ್ ಆನ್ಸರ್ ಬಂದಿದೆ? 2197. ಸೊ ಇವಾಗ ಏನು ಹಿ ವ್ಯಾಲ್ಯೂ ನಮಗೆ ಗೊತ್ತಾಯ್ತು, ಅದೇ ತರ ನಾವು ಶಿ ವ್ಯಾಲ್ಯೂನ ಕೂಡ ಕಂಡುಹಿಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಶಿ ವ್ಯಾಲ್ಯೂನ ನಾವು ಮೊದಲಿಗೆ ಕಂಡುಹಿಡ್ಕೋಬೇಕಾಗುತ್ತೆ. ಇಲ್ಲಿ ಎಸ್ ಅಂತ ಹೇಳಿದ್ರೆ ಆಲ್ಫಾಬೆಟಿಕಲ್ ಆರ್ಡರ್ ಪ್ರಕಾರ ನಮಗೆ 19 ಬರುತ್ತೆ, ಹೆಚ್ ಅಂತ ಅಂದ್ರೆ 8, ಇ ಅಂತ ಅಂದ್ರೆ 5. ಸೊ ಇವಾಗ ನಾವು ಇಲ್ಲಿ ಏನ್ ಮಾಡ್ಕೊಂಡ್ವಿ? 8 + 5 = 13 ಅಂತ ನಮಗೆ ಆನ್ಸರ್ ಬಂದಿತ್ತಲ್ವಾ? ಇದನ್ನ ಆಡ್ ಮಾಡಿದಾಗ, ಸೊ ಇದನ್ನ ಆಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 19 + 8 + 5 ಅಂತ ಅಂದಾಗ ನಮಗೆ 32 ಆನ್ಸರ್ ಬರುತ್ತೆ. ಎಷ್ಟು ಬರುತ್ತೆ? 32 ಅಲ್ವಾ? ಇಲ್ಲಿ ಸಹ ನಮ್ಗೆ ಎಷ್ಟು ಬಂದಿತ್ತು? 13 ಬಂದಿತ್ತು. ಅದನ್ನ ನಾವು ಕ್ಯೂಬ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ಕೂಡ ನಾವು ಏನ್ ಮಾಡ್ಬೇಕಾಗುತ್ತೆ? 32 ಕ್ಯೂಬ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ 32 ಕ್ಯೂಬ್ ಅಂತಂದ್ರೆ 32ನ ನಾವು 3 ಟೈಮ್ಸ್ ಏನ್ ಮಾಡ್ಬೇಕಾಗುತ್ತೆ? ಗುಣಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಹೋಗೋಣ ಇಲ್ಲಿ 32 into 32. So 2 2 4, 2 3 6, 3 2 6, 3 3 9. ಓಕೆನಾ? ಇಲ್ಲಿ ಬಂದಿರುವಂತ ಆನ್ಸರ್ನ ನಾವು ಆಡ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ 4 ಹಾಗೆ ಬರ್ಕೊಳ್ತೀನಿ. 6 + 6 12ಗೆ 2 ಹಾಗೆ ಬರ್ಕೊಂಡು 1 ಇಲ್ಲಿ ಹಾಕೊಳ್ತೀನಿ. 9 + 1 10. ಸೊ ಎಷ್ಟು ಬಂತು ನಮಗೆ? 1024 ಆನ್ಸರ್ ಬಂತು. ಸೊ ಇಲ್ಲಿ ನಾವು 32 ಕ್ಯೂಬ್ ಅಂತ ಬರ್ದಿರೋದ್ರಿಂದ ನಾವಿಲ್ಲಿ ಎರಡು ಸಲ ಮಾತ್ರ ಗುಣಿಸ್ಕೊಂಡಿದ್ವಿ. ಸೊ ಇನ್ನೊಂದ್ಸಲ ಕೂಡ ನಾವೇನ್ ಮಾಡ್ಬೇಕಾಗುತ್ತೆ? ಗುಣಿಸ್ಕೋಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಇನ್ನೊಂದು 32 ಅಂತ ಹಾಕೊಂಡು ಇಲ್ಲಿ ಗುಣಿಸ್ಕೊಳ್ಳೋಣ, ಆಯ್ತಾ? 2 4 8, 2 2 4. ಸೊ ಇಲ್ಲಿ ನಾವು ಮಲ್ಟಿಪಲ್ ಮಾಡೋಕ್ಕಾಗಲ್ಲ, ಹಾಗಾಗಿ 0 ಹಾಗೆ ಹಾಕೊಳ್ತೀನಿ. 2 1 2. ಅಂದ್ರೆ ಇಲ್ಲಿ ಕೆಳಗಡೆ ಮತ್ತೆ 3 4 12, 12ಗೆ 2 ಹಾಗೆ ಹಾಕೊಂಡೆ, 2 1 ಇಲ್ಲಿ ಹಾಕೋತಾ ಇದ್ದೀನಿ. 3 2 6 + 1 7, ಹಾಗೆ 0, 3 1 3. ಓಕೆನಾ? ಇದನ್ನೇ ಇವಾಗ ನಾವು ಆಡ್ ಮಾಡ್ಕೋಬೇಕಾಗುತ್ತೆ. 8, 4 + 2 6, 7, 2, ಹಾಗೇನೆ 3. ಆನ್ಸರ್ ಎಷ್ಟು ಬಂತು? 32,672. ಹಾಗಾದ್ರೆ she value ಏನ್ ಬಂತು?
768, 32,768 ಏನಿದೆ ಶೀನ ವ್ಯಾಲ್ಯೂ. ಕೀನ ವ್ಯಾಲ್ಯೂ ಎಷ್ಟು ಬಂದಿತ್ತು? 2197, 2197. ಸೊ ಈ ರೀತಿಯಾಗಿ ಕ್ಯೂಬ್ ಆಗಿರ್ಬೋದು, ಸ್ಕ್ವೇರ್ ಆಗಿರ್ಬೋದು, ಹಾಗೇನೆ ಮಲ್ಟಿಪ್ಲಿಕೇಶನ್ ಆಗಿರ್ಬೋದು, ಸೊ ಎಲ್ಲಾ ರೀತಿಯಾದಂತಹ ಒಂದು ಸಂಬಂಧವನ್ನ ಕಲ್ಪಿಸ್ತಕ್ಕಂತಹ ಒಂದು ಪ್ರಾಬ್ಲಮ್ಸ್ ನಮಗೆ ಸಾಲ್ವ್ ಮಾಡೋದಕ್ಕೆ ಕೊಡ್ತಾರೆ. ಸೊ ಇದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, coding and decoding ಇದನ್ನ ಅರ್ಥ ಮಾಡ್ಕೊಂಡ್ರೆ ಎಷ್ಟು ಈಸಿಯಾಗಿ ನಾವು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಬೋದು ಅಂತ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ, ಹಾಗೆ ಅರ್ಥ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆಯೇ ಆದಷ್ಟು ನಿಮ್ಮ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ, ಅವರಿಗೂ ಸಹ ಅನುಕೂಲ ಆಗುತ್ತೆ. ಹಾಗೆ ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಮೆಸೇಜ್ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಎಲ್ಲಾ ಡೌಟ್ಸ್ ಅನ್ನ ನಾನು ಕ್ಲಿಯರ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗೆ coding and decoding ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ನ ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.